Hi hello ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆಲ್ರೆಡಿ ಗೊತ್ತಾಗಿರ್ತೈತಿ ನಿಮ್ಮ ತಮಿಳನ್ನು ನೋಡಿ. ಏನಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಈ ಪದಕ್ಕಿರುವ ಅರ್ಥ ಏನು, ಆ ಪದಕ್ಕಿರೋ ಶಕ್ತಿ ಏನು ಅಂಥೇಳಿ ಎಲ್ಲವನ್ನು ನಾನು ತಿಳಿಸ್ಕೊಡಕ್ಕೆ ಬಂದೀನಿ. ಒಂದೊಂದು ಪದದ ಅರ್ಥನೂ ಬಿಚ್ಚಿಟ್ಟು ಹೇಳಕ್ಕೆ ಬಂದೇನಿ. ಸೊ ಎಷ್ಟೋ ಜನಕ್ಕೆ ಗೊತ್ತಿರ್ತೈತಿ, ನೀವು ಆಲ್ರೆಡಿ ಗೊತ್ತಿರ್ತೈತಿ, ಮನಸ್ಸಿನಾಗ ಸದಾ ನೆನೆಸ್ತಿರ್ತೀರಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ರಾಯರು ನೆನೆದಾಗೆಲ್ಲ ಅನ್ಕೋತಿರ್ತೀರಿ, ಗುಡಿ ಮಠ ನೋಡಿದಾಗೆಲ್ಲ ಅಂತಿರ್ತೀರಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಪ್ಪ ಅಂತಲೇ ಕೇಳ್ತಿರ್ತೀರಿ. ಆದ್ರೆ ಅದು ಕೇಳ್ತೀರಿ, ಆದ್ರೆ ಅದಕ್ಕೆ ಈ ಪದಕ್ಕಿರುವ ಅರ್ಥ ಏನು, ನಿಜವಾದ ಅರ್ಥ ಏನೈತಿ ಅಂತ ಯಾರಿಗೂ ಅಷ್ಟೊಂದು ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ನಾನು ಆ ಪದಕ್ಕೆ ಇರುವ ಒಟ್ಟು ಡೀಟೇಲ್ ಅರ್ಥವನ್ನು ತಿಳಿಸ್ಕೊಡಕ್ಕೆ ಈ ವಿಡಿಯೋ ಮಾಡತ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗತ್ತೆ. ಹಿರಿಯರು ಹಂಗೆ ಮಾಡಿಲ್ಲ, ಪ್ರತಿಯೊಂದು ಪದಕ್ಕೂ ಒಂದೊಂದು ಅರ್ಥ ಐತಿ, ಅರ್ಥಪೂರ್ಣವಾಗಿರೋ ಪದಗಳದಾವ. ಒಂದು ಅವನ್ನೆಲ್ಲ ತಿಳ್ಕೊಬೇಕಾಗ್ತೈತಿ. ಒಂದು ಸಲ ಮಿಕ್ಸ್ ಹಳೆಗನ್ನಡನೂ ಇರ್ತೈತಿ, ಹಾಗಾಗಿ ನಮ್ಗೆ ಅರ್ಥ ಆಗ್ತಿರಂಗಿಲ್ಲ. ಸೊ ನನಗೆ ತಿಳಿದಿರುವಂಥದ್ದು ಸ್ವಲ್ಪ ಮಟ್ಟಿಗೆ ನಿಮಗೆ ತಿಳಿಸ್ಬೇಕಂತ ಆಸೆಯಾಗಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ರತಿ ಕ್ಷಣ ನೆನೆಸ್ತಿರ್ತೀರಲ್ಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂಥೇಳಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂದರೆ ನಿಮ್ಮ ಅದು ಒಂದು ಮಂತ್ರನ ಜಪಿಸಿದರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಬರ್ತಾವೆ. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗ್ತಾ ಬರ್ತಾವೆ. ಒಬ್ಬೊಬ್ರು ಹೇಳ್ತಿರ್ತಾರೆ ಆ ಮಂತ್ರ ಅನ್ರಿ, ಈ ಮಂತ್ರ ಅನ್ರಿ, ಬೇರೆ ಬೇರೆ ನಾನಾ ಮಂತ್ರಗಳದಾವೆ. ಅವು ಎಲ್ಲವೂ ನಿಮಗೆ ಬೈಪಾಟ್ ಮಾಡಿಕೊಂಡು ಎಲ್ಲ ಅನ್ಲಕ್ಕೆ ಸಾಧ್ಯ ಆಗಂಗಿಲ್ಲ. ಎಲ್ಲ ಎಷ್ಟೊಂದು ಇರ್ತಾವೆ, ಆದರೂ ಅವು ಎಲ್ಲ ಸ್ವಲ್ಪ ಕಠಿಣ ಆಗಿರೋದ್ರಿಂದ ನಿಮಗೆಲ್ಲವೂ ಬರ್ತಿರಂಗಿಲ್ಲ. ಆದರೆ ಇದು ಮಾತ್ರ ಸುಲಭವಾಗಿ ಬರ್ತೈತಿ. ಇದು ಮತ್ತು ಇನ್ನೊಂದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ, ಇದು ಮಾತ್ರ ಎಲ್ಲರಿಗೂ ಬರ್ತೈತಿ ಮಾಮೂಲಾಗಿ. ಬಟ್ ತುಂಬ ಇದಕ್ಕಿಂತನೂ ಮುಂದಿನೂ ಭಾಳ ಇದರ ಮಂತ್ರ ಅದಾವ, ಅವೆಲ್ಲ ನಿಮ್ಗೆ ಅನ್ನಕ್ಕೆ ಬರೋಂಗಿಲ್ಲ. ಅದೊಂದು ಸಮಯಕ್ಕೆ ಆ ಮಂತ್ರನ ಹೇಳ್ಬೇಕಾಗಿರ್ತೈತಿ. ಅವೆಲ್ಲ ಗೊತ್ತಿರಲ್ದವ್ರಿಗೆ ಇದು ಒಂದು ಏನೈತಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅನ್ನೋದು, ಇದು ಮಾತ್ರ ಪವರ್ಫುಲ್ಲಾಗಿ ಕೆಲಸ ಮಾಡ್ತೈತಿ ಅಂತಲೇ ಹೇಳ್ಬೋದು. ಶ್ರೀ ಅನ್ನೋದಕ್ಕೂ ಒಂದು ಅರ್ಥ ಐತಿ, ಗುರು ಅನ್ನೋದಕ್ಕೂ ಒಂದು ಅದರದ್ದೇ ಆದಂಥ ವಿಶೇಷತೆ ಐತಿ, ರಾಘವೇಂದ್ರ ಸ್ವಾಮಿ ಅಂದರೆ ಇನ್ನೊಂದು ಅರ್ಥ ಐತಿ. ಸೊ ಏನೇನು ಅಂತ ಹೇಳಿ ಡೀಟೇಲಾಗಿ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿರಿ. ಏನಾದರೂ ಮಿಸ್ಟೇಕ್ ಆದ್ರೆ ಬೈಕೋಬೇಡ್ರಿ, ಯಾಕಂದ್ರೆ ಫಸ್ಟ್ ಟೈಮ ಒಂದು ಮುಂದ್ಗಡೆ ಬುಕ್ಕ ಹಿಡ್ಕೊಂಡು ಈ ವಿಡಿಯೋ ಮಾಡಾಕತ್ತೀನಿ. ಪವರ್ಫುಲ್ ಆಗಿರುವ ಈ ಗುರು ರಾಘವೇಂದ್ರ ಸ್ವಾಮಿ ಎಂಬ ಮಂತ್ರದ ಅರ್ಥ ಬಂದ್ಬಿಟ್ಟು, ಈ ಮಂತ್ರವು ಪೂಜಾ ಮತ್ತು ಭಕ್ತಿಯಿಂದ ಉಚ್ಚರಿಸಿದರೆ ಗುರು ರಾಘವೇಂದ್ರ ಸ್ವಾಮಿ ದಯಾ ಮತ್ತು ಆಶೀರ್ವಾದವನ್ನು ನೀಡುತ್ತಾರೆಂದು ನಂಬಲಾಗುತ್ತದೆ. ಇದು ಶಕ್ತಿಶಾಲಿ ಮಂತ್ರವಾಗಿದ್ದು ಮತ್ತು ಮನಸ್ಸಿಗೆ ಶಾಂತಿ, ಸಮೃದ್ಧಿ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಶ್ರೀ ಪದದ ಅರ್ಥ ಏನಂದರೆ, ಶ್ರೀ ಪದವು ಬಹುಪಾಲು ಸಂದರ್ಭಗಳಲ್ಲಿ ಶುಭ ಅಥವಾ ಪವಿತ್ರತೆ, ಪೂಜ್ಯತೆ, ಅದರ ಆದರ ಮತ್ತು ದಿವ್ಯತೆ ಎಂಬ ಅರ್ಥಗಳನ್ನು ಹೊಂದಿದೆ. ಇದು ಸಾಮಾನ್ಯವಾಗಿ ದೇವತೆಗಳ ಅಥವಾ ಪೂಜ್ಯ ವ್ಯಕ್ತಿಗಳ ಹೆಸರುಗಳಿಗೆ ಪೂರ್ವಭಾವಿಯಾಗಿ ಬಳಸಲಾಗುತ್ತದೆ. ಶ್ರೀ ಪದವು ಅತ್ಯಂತ ಗೌರವ ಮತ್ತು ಸಂತೋಷವನ್ನು ಸೂಚಿಸುವ ಪದವಾಗಿದೆ. ತಿಳ್ಕೊಂಡ್ರಲ್ಲ, ಇದು ಶುಭ. ಶ್ರೀ ಅಂದರೆ ಶುಭ ಅಥವಾ ಪವಿತ್ರ. ಎಲ್ಲದಕ್ಕೂ ದೊಡ್ಡ ವ್ಯಕ್ತಿಗಳಿಗೆ ಇದನ್ನು ಮುಂಚಿತವಾಗಿ ಪದವು ಪೂರ್ವಭಾವಿಯಾಗಿ ಉಪಯೋಗಿಸ್ಕೊಂಡು ಕರೀತಾರೆ. ಹಾಗಾಗಿ ಶ್ರೀ ಪುಣ್ಯ ಏನಪ್ಪ ಅಂದ್ರೆ ದಿವ್ಯ ವ್ಯಕ್ತಿಯಾಗಿರುವಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂತ ಕರೀತಾರೆ. ಮತ್ತು ಜೈ ಶ್ರೀರಾಮ್ ಅಂತ ಕರೀತಾರೆ. ಇನ್ನೂ ಹಲವಾರು ದೇವರುಗಳು ಕೂಡ ಈ ರೀತಿ ಶ್ರೀ ಶ್ರೀ ಎಂಬ ಪದವನ್ನು ಪೂರ್ವವಾಗಿ ಬಳಸ್ಕೊಂಡು ಕರೆಯಲಾಗ್ತತಿ. ಇನ್ನು ಮುಂದಿನ ಪದದ ಅರ್ಥ ಏನಂತೇಳಿ ತಿಳ್ಕೊಂಡು ಬರ್ರಿ.
ಇನ್ನು ಗುರು.
ಗುರು ಎಂಬ ಪದವು ವಿಶೇಷವಾಗಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಮಹತ್ವವನ್ನು ಹೊಂದಿದೆ. ಇದರ ಅರ್ಥ ಗುಣವಂತ ಅಥವಾ ಗುಣಗಳೊಂದಿಗೆ ಮಾರ್ಗದರ್ಶನ ನೀಡುವವರು ಎಂದು ಪರಿಗಣಿಸಲಾಗಿದೆ. ಗು ಎಂದರೆ ಅಂಧಕಾರ ಅಥವಾ ಅಜ್ಞಾನ ಮತ್ತು ರು ಎಂದರೆ ಅಳಿಸಿ ಬೆಳಕು ನೀಡುವವನು ಎಂದರ್ಥ.
ಅಂಧಕಾರವನ್ನು
ಆದ್ದರಿಂದ ಗುರು ಎಂದರೆ ಅಂಧಕಾರವನ್ನು ನಿವಾರಿಸಿ ಜ್ಞಾನ ಮತ್ತು ಬೆಳಕನ್ನು ನೀಡುವವರು ಎಂದು ಅರ್ಥವಾಗಿದೆ. ಇದು ಸಾಮಾನ್ಯವಾಗಿ ಆಧ್ಯಾತ್ಮಿಕ ಗುರು ಅಥವಾ ಮಾರ್ಗದರ್ಶನ ಗುರು ಮಹತ್ವ ಶಿಕ್ಷಕ ಅಥವಾ ಮಾರ್ಗದರ್ಶಕ ಎಂದು ಸೂಚಿಸುತ್ತದೆ. ಇದು ಗುರು ತಮ್ಮ ಶಿಷ್ಯರಿಗೆ ಸತ್ಯ, ಜ್ಞಾನ, ಧರ್ಮ ಮತ್ತು ನೈತಿ ನೈತಿಕತೆ ಮಾರ್ಗವನ್ನು ತೋರಿಸುವ ವ್ಯಕ್ತಿಯಾಗಿರುತ್ತಾರೆ. ಹೀಗೆ ಇದು ಗುರು ಪದದ ಅರ್ಥ. ಅಂದರೆ ಗುರು ಎಂದರೆ ಅಜ್ಞಾನ, ನಮ್ಮಲ್ಲಿರೋ ಮೂಢನಂಬಿಕೆ ಮತ್ತು ಹಲವಾರು ಕೆಟ್ಟ ಗುಣ ಗುಣಗಳನ್ನು ತೆಗೆದು ಒಳ್ಳೆ ಕಡೆ ಒಳ್ಳೆ ಮಾರ್ಗದನ್ನ ದರ್ಶನ ತೋರಿಸುವಂಥ ಒಂದು ವ್ಯಕ್ತಿ ಎಂದು ಸೂಚಿಸುತ್ತದೆ. ಇನ್ನು ರಾಘವೇಂದ್ರ ಸ್ವಾಮಿ ಈ ಪದದ ಅರ್ಥ ಏನಂತ ತಿಳಿಯೋಣ ಬನ್ನಿ.
ರಾಘವೇಂದ್ರ.
ಅದರಲ್ಲಿರುವ ರಾಘವ ಎನ್ನುವ ಪದ ಶ್ರೀರಾಮನನ್ನು ಸೂಚಿಸುತ್ತದೆ. ರಾಘವ ಎಂದರೆ ರಾಮಚಂದ್ರನು ಅಥವಾ ರಾಘವ ಎಂದರೆ ರಾಮ ವಂಶದವನು ಅಥವಾ ರಾಮನನ್ನು ನುಡಿಸು ನುಡಿಸುವವನು ಹೆಸರು ಎಂದರ್ಥ. ಆಯಿತಾ? ಅದರ ಮುಂದೆ ಇರುವ ರಾಘವೇಂದ್ರ ಐತಲ್ಲ, ಹಳೆಗನ್ನಡದ ಎಂಡ್ರ ಎಂಬ ಪದದಿಂದ ಇಂದ್ರ ಎಂದ ಹೆಸರು ರೂಪವಾಗಿದೆ. ಇದು ಹಂಗಂದರೆ ನಾಯಕ ಅಥವಾ ರಾಜ ಎಂದರ್ಥ ಮಾಡಿಕೊಳ್ಳಬಹುದು. ಇಂದ್ರ ಎಂದರೆ ದೇವ ದೇವನಾದ ರಾಜ ಅಥವಾ ಸೇನೆಯ ನಾಯಕರಿಗೆ ಸೂಚಿಸುವ ಪದವಾಗಿದೆ. ಹೀಗಾಗಿ ರಾಘವೇಂದ್ರ ಎಂದರೆ ರಾಮನ ನಾಯಕ ಅಥವಾ ರಾಮನ ಅಭಿಮಾನಿ ಎಂಬ ಅರ್ಥವನ್ನು ಹೊತ್ತಿರುವ ಪದವಾಗಿದೆ. ಇದನ್ನು ರಾಮಚಂದ್ರನ ಪಾಲುದಾರ ಅಥವಾ ರಾಮನ ಭಕ್ತನಿಗಾಗಿ ಪೂಜ್ಯತೆಯನ್ನು ಸೂಚಿಸುವ
ಹೆಸರಾಗಿ ಬದಲಾಗಿದೆ. ಈ ಪದವು ವಿಶೇಷವಾಗಿ ಗುರು ರಾಘವೇಂದ್ರ ಸ್ವಾಮಿಗೆ ಸಂಬಂಧಿಸಿದೆ. ಅವರು ರಾಮಭಕ್ತರಾಗಿದ್ದು ಧಾರ್ಮಿಕ ಮತ್ತು ಕಾರ್ಯದರ್ಶಕರಾಗಿ ಪ್ರಸಿದ್ಧಿಯಾಗಿದ್ದರು. ಇನ್ನು ಸ್ವಾಮಿ ಪದದ ಅರ್ಥ ತಿಳಿಯೋಣ ಬನ್ನಿ.
ಸ್ವಾಮಿ ಪದದ ಅರ್ಥ ಕನ್ನಡದಲ್ಲಿ ಸ್ವಾಮಿ ಪದವು ಗೌರವ ಮತ್ತು ಮಾನ್ಯತೆ ಆಧಾರವನ್ನು ಸೂಚಿಸುತ್ತದೆ. ಇದರ ಮೂಲ ಅರ್ಥವು ಮಾಲೀಕ ಅಥವಾ ಆತ್ಮನು ಎಂದು ಪರಿಗಣಿಸಲಾಗಿದೆ. ಮಾಲೀಕ ಅಥವಾ ಭಗವಾನ್. ಸ್ವಾಮಿ ಎಂದರೆ ಯಾವ ರೀತಿಯ ಅಧಿಕಾರವನ್ನು ಮೇಲ್ವಿಚಾರಣೆಯನ್ನು ಹೊಂದಿರುವ ವ್ಯಕ್ತಿ ಅಥವಾ ಉದಾಹರಣೆಗೆ ದೇವಸ್ವಾಮಿ, ದೇವರೆಂದರೆ ದೇವರ ಸ್ವಾಮಿ, ದೇವತೆಗಳ ಪಾಲಕ ಎಂದು ಸೂಚಿಸುತ್ತದೆ. ಹೀಗೆ ಸ್ವಾಮಿ ಪದ ಸಾಮಾನ್ಯವಾಗಿ ಭಕ್ ಭಕ್ತರು ದೇವರಿಗೆ ಭಕ್ತಿಯಿಂದ ಕರೆಯುವಂಥ ಒಂದು ಮುಖ್ಯ ಹೆಸರಾಗಿ ಸ್ವಾಮಿ ಎಂದು ಸೂಚಿಸುತ್ತದೆ. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿ ಎಂದು ಅದರ ಪದದ ಅರ್ಥ ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಕೇಳ್ತೀನಿ. ಗುರು ರಾಘವೇಂದ್ರ ಸ್ವಾಮಿ ಎಂಬ ಪದವು ಅಷ್ಟೊಂದು ಮೌಲ್ಯವಾಗಿದ್ದು ಒಳ್ಳೆಯ ಅರ್ಥವನ್ನು ಹೊಂದಿದೆ. ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತು ನೀವು ಕೂಡ ಪ್ರತಿ ಕ್ಷಣ ಆ ರಾಘವೇಂದ್ರ ಸ್ವಾಮಿ ಎಂದು ಸದಾ ನೆನೆಸ್ತಾ ಇರಿ. ಖಂಡಿತ ರಾಯರು ಒಳ್ಳೆಯದನ್ನೇ ಮಾಡ್ತಾರೆ. ಮತ್ತು ಆ ಪದಕ್ಕೆ ಇರುವಂಥ ಶ್ರೇಷ್ಠತೆ ಮತ್ತು ಅತ್ಯುನ್ನತ ಮಹತ್ವವನ್ನು ಎಲ್ಲರಿಗೂ ಸಾರಿ, ಎಲ್ಲರಿಗೂ ಸಿಗಲಿ, ಒಳ್ಳೆಯದು ಅನುಭವ ಆಗಲಿ ಅಂತ ಕೇಳ್ಕೊತೀನಿ. Thank you so much all.